ಗಿಲ್ಲಿ ಯಾರೋ ಮಾಡಿದ ಕೆಲಸ ಮಾಡ್ಬಿಟ್ಟವನು, ಏನಂತ ಮಹಾನ್ ಘೋರ ಕೆಲಸ ಮಾಡೋಣ ಬಿಗ್ ಬಾಸ್ ಅಂತ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಒಂದು ಕಂಪ್ಲೇಂಟ್ ಏನ್ರಿ? ಇರೋದು ನೋಡ್ಬೇಕಂದ್ರೆ ಅವನ ಮೇಲೆ ಹಲ್ಲೆ ಮಾಡಿದಾಗ ಇವಾಗ ನಾನೊಂದು ಕೇಳ್ತೀನಿ ಸರ್ಕಾರಕ್ಕೆ, ಗಂಡು ಮಕ್ಳಿಗೊಂದು ಆಯೋಗ ಮಾಡ್ರಪ್ಪ. ಹೆಣ್ಮಕ್ಳ ಮೇಲೆ ಹೆಣ್ಮಕ್ಳು ನಮ್ಮ ಮೇಲೆ ಮಾಡೋಂಥ ದೌರ್ಜನ್ಯಕ್ಕೆ ನಾವೆಲ್ರಿ ನ್ಯಾಯ ಕೇಳೋಣ? ಅವು ಏಟ್ ತಿಂದ್ರೂ ನಾವು ಸುಮ್ಮನೆ ಇರ್ತೀವಿ, ಬೈದ್ರೂ ಸುಮ್ಮನೆ ಇರ್ತೀವಿ. ಹಂಗಂದ್ರೆ ಹೆಣ್ಮಕ್ಳು ಒಳಗಡೆ ಏನೇ ಬೈದ್ರು ಏನೇ ಹೊಡೆದ್ರೂ ಸುಮ್ಮನೆ ಇದೀವಿ ಅಂದರೆ ಗಂಡು ಮಕ್ಕಳು ಗುಣ ಅಂತದು. ಏನು ಮಾಡಿಬಿಟ್ಟು ಅವನು ಗಿಲ್ಲಿ ಆ ಏಟ್ ಹೊಡೆದತಿ, ಏಟ್ ತಿಂದಿಲ್ವ ಅವನು? ಅಲ್ಲೇ ಶಿಕ್ಷೆ ಸಿಕ್ತಲ್ಲ, ಎಲ್ಲಿ ಇಕ್ಬಿಟ್ಟು ಅವನೇನು ಬಾತ್ರೂಮ್ ಒಳಗಡೆ ಇಕ್ಕಿದ್ನೇನ್ರಿ ಅವನು? ಅಲ್ಲಿ ಆಚೆ ಇಕ್ಕಿದ್ದ ಅವನು. ಅದೇನು ದೊಡ್ಡ ಮಹಾನ್ ದೊಡ್ಡ ಘೋರ ಕೆಲಸ ಮಾಡ್ಬಿಟ್ಟವನು ಅವನು. ಏನ್ರಿ ಎಲ್ಲಿಗೆ ಬಂತರಿ? ಏನು ಬಡವ್ರ ಮಕ್ಕಳನ್ನ ಹಿಂಗೆ ತುಳಿಬೇಕಾ, ಇಲ್ಲ ರೈತರ ಮಕ್ಕಳನ್ನ ಈ ರೀತಿ ತುಳಿಬೇಕಾ? ಟಾರ್ಗೆಟ್ ಮಾಡ್ತಾರೆ. ಎಷ್ಟು ಜನ ಬೇಜಾನ್ ಜನ ಕಣ್ಣಿಟ್ಟಂಗೆ ಅವ್ರು ಅವನ ಮೇಲೆ, ಏನಾನ ಮಾಡಿ ತುಳಿಬೇಕು, ನೆಗೆಟಿವ್ ಮಾಡಬೇಕು ಅಂದ್ಬಿಟ್ಟು. ಬೇಡ ರೀ, ಬಡವ್ರ ಮಕ್ಕಳನ್ನ ಬೆಳೆಸ್ರಿ, ನಿಜವಾದ ಬಡವ್ರ ಮಕ್ಕಳು ರೈತರ ಮಕ್ಕಳನ್ನ ಬೆಳೆಸ್ರಿ, ಇಂಥದ್ದೆಲ್ಲ ಬಿಡ್ರಿ, ನೀಚ ಬುದ್ಧಿಗಳು ಬಿಡಿ. ಗಿಲ್ಲಿನೇ ಅಂದರೆ ಇವಾಗ ಕರ್ನಾಟಕದಲ್ಲಿ ವಾತಾವರಣದಲ್ಲಿ ಚೆನ್ನಾಗಿದ್ದಾನೆ, ಒಳ್ಳೆ ಹೆಸರಿದೆ. ಒಂದು ಎರಡೇ ಎರಡು ಹೆಸರು ಓಡುತ್ತೆ, ಒಂದು ಯುದ್ಧದಲ್ಲಿ ಬಿದ್ದಾಗ ಗೆಲುವು ಸೋಲು ಇರುತ್ತೆ. ಹಂಗೆ ನೆಗೆಟಿವ್ನಲ್ಲಿ ಅಶ್ವಿನಿ ಅವ್ರು ಕಾಣಿಸ್ತಾರೆ, ಪಾಸಿಟಿವ್ನಲ್ಲಿ ಗಿಲ್ಲಿ ಕಾಣಿಸ್ತಾನೆ. ಇವರಿಬ್ಬರು ಬೇಕಲ್ಲಿ. ಟಾಮ್ ಆ್ಯಂಡ್ ಜೆರಿ ನೋಡಿದೀವಾ? ಆ ರೀತಿ ಇವರಿಲ್ಲ, ಇವರಿಬ್ಬರು ಇಲ್ಲ ಅಂದರೆ ಆಗಲ್ಲ ಬಿಗ್ ಬಾಸಲ್ಲಿ. ಇನ್ನು ಕೆಲವರೆಲ್ಲ ಸಪ್ಪೆ ಇದ್ದಂಗೆ ಅವ್ರೆ. ಅಶ್ವಿನಿ ಅವರು ಕಂಟೆಂಟ್ ಕೊಡ್ತಾವ್ರೆ, ಗಿಲ್ಲಿನೂ ಕಂಟೆಂಟ್ ಕೊಡ್ತಾವನೆ. ಏನಂದ್ರೆ ಅಶ್ವಿನಿ ಅವರು ಮಾತಿನ ಪದಗಳಿದೆಯಲ್ಲ, ಅದು ಯಾರಿಗೂ ಹಿಡಿಸ್ತಾ ಇಲ್ಲ. ಕರ್ನಾಟಕದ ಜನತೆ ಅವ್ರನ್ನ ಇಷ್ಟ ಬೀಳ್ತಾ ಇರೋ ಕಾರಣ ಅವ್ರ ಮಾತಿನ ಪದಗಳು. ಅದು ಬಿಟ್ಟರೆ ಅವರು ಕಂಟೆಂಟ್ ಕೊಡ್ತಾವ್ರೆ, ಗಿಲ್ಲಿನೂ ಕಂಟೆಂಟ್ ಕೊಡ್ತಾವನೆ, ರಕ್ಷಿತಾ ಕೊಡ್ತೈತೆ. ಇನ್ನು ಕೆಲವರೆಲ್ಲ ಡಮ್ಮಿ. ಉದಾಹರಣೆಗೆ ಯಾರು ಕಾಕ್ರೋಜು ಆಚೆ ಬಂದಮೇಲೆ ಗೊತ್ತಾಗಿದೆ, ಅವ್ರ ಮನೆಯವರೇ ಹೇಳಿದ್ರು ವೇದಿಕೆ ಮೇಲೆ, ಅಶ್ವಿನಿ ಅವ್ರ ಸಂಘ ಜಾನ್ವಿ ಅವ್ರ ಸಂಘ ಮಾಡಿಲ್ಲ ಅಂದರೆ ಇಷ್ಟೊತ್ತು ನಮ್ಮ ಯಜಮಾನ್ ಒಳ್ಳೆ ಇದರಲ್ಲಿದ್ರು ಅಂದ್ಬಿಟ್ಟು. ಆ ರೀತಿ ಅವ್ರ ಜೊತೆಗೆ ಸೇರಿದವ್ರಿಗೆಲ್ಲನೂ ಮೈನಸ್ಸೇನೆ. ಯಾಕಂದ್ರೆ ರಾಜ್ಯದ ಜನತೆ ಅದು ಉತ್ತರ ಕೊಡ್ತಾವ್ರೆ. ಅದು ಹೆಂಗೆ ಓಟ್ಗಳು ಬೀಳ್ತೈತೋ, ಅದು ಹೆಂಗೆ ಸೇವ್ ಆಗ್ತಾವ್ರೋ ಜಾನ್ವಿ ಅವರು ಅಶ್ವಿನಿ ಅವರು ದೇವ್ರಿಗೆ ಗೊತ್ತು. ಇವಾಗ ಅದೇ ಅವ್ನು ಒಡ್ಸ್ಬೇಕಾದಾಗ ಅಶ್ವಿನಿ ಅಕ್ಕನ ಕಾಲ ಮೇಲೆ ಕಾಲು ಹಾಕ್ಕೊಂಡಿದ್ರು, ಅವಾಗ ಗೊತ್ತಾಗಿಲ್ಲ? ಅವಾಗ ಅಶ್ವಿನಿ ಮೇಡಮ್ ಗೊತ್ತಾಗಿಲ್ವಾ? ಅದೇ ಗಿಲ್ಲಿ ಕಾಲ ಮೇಲೆ ಕಾಲು ಹಾಕೊಂಡಿದ ತಕ್ಷಣ ಕಾಲು ಇಳ್ಸು ಹಂಗೆ ಹಂಗೆ ಅಂತ. ಇಲ್ಲಿ ನಾನು ಅನ್ನೋದು ನಿಮಗಿದೆ, ಗಿಲ್ಲಿಗಿರಬಾರ್ದಾ? ಅದೇ ಟೇಬಲ್ ಕ್ಲೀನ್ ಮಾಡುವಾಗ ನೀವೇನು ಮಾಡ್ತಾರೆ, ಕಾಲ ಮೇಲೆ ಕಾಲು ಹಾಕ್ಕೊಂಡಿರಿ. ಅವಾಗ ಅವ್ನು ಹೇಳಿದ್ನ ಅವ್ನು ಗಿಲ್ಲಿ, ನೀವು ಕಾಲು ತೆಗೆದ್ರೇನೆ ನಾನು ಒಡ್ಸೋದು ಅಂದ್ಬಿಟ್ಟು. ನೀವು ಯಾಕೆ ಹಂಗಂತೀರಿ? ಇವಾಗ ಆಟ ಆಟ ಥರ ತೊಗೊಳ್ಳಿ, ಸ್ಪೋರ್ಟಿವ್ ತೊಗೊಳ್ಳಿ. ಅಲ್ಲೇನು ಯಾರು ಇರಲ್ಲ, ಎಲ್ಲರೂ ಒಂದು ವಾರ ವಾರಕ್ಕೆ ಆಚೆಗೆ ಬರ್ತಾ ಇರಬೇಕು. ಈ ವಾರ ನನ್ನ ಪ್ರಕಾರ ಇಲ್ಲಿ ಇನ್ಯಾರು ಅಂದರೆ ಇವಾಗ ಡಮ್ಮಿ ಪೀಸ್ ಅಂದರೆ ಅಲ್ಲಿ ಇವಾಗ ಈ ವಾರಕ್ಕೆ ಬರೋಕ್ಕೆ ಜಾನ್ವಿ, ಆಮೇಲೆ ಮಾಳು, ಇಲ್ಲಾಂದರೆ ಅವನು ಅಭಿಷೇಕ್, ಮೂರಲ್ಲಿ ಯಾರನ್ನು ಈ ವಾರದಕ್ಕೆ ಆಚೆಗೆ ಬಂದೇ ಬರ್ತಾರೆ. ಇವನು ಎಸ್ಕೇಪ್ ಆಗೋಣ, ಇವನು ಧ್ರುವಂತು ಬಕೆಟ್ ಇಟ್ಕೊಂಡು ಒಂದು ಜಾಗಕ್ಕೆ ಸೇರ್ಕೊಂಡವನೇ, ಕರೆಕ್ಟಾಗೈತೆ ಮ್ಯಾಚಿಂಗು. ಇವಾಗ ಇವನು ಏನಂದರೆ ನೆಗೆಟಿವ್ ಓಡಿಸ್ಕೊಂಡು ಇವ್ನು ಇಟ್ಕೊತಾರೆ ಬಿಗ್ ಬಾಸ್ ಅವರು. ಯಾಕಂದರೆ ಅವನು ಸುಧೀರ್ ಅವ್ರ ಬದಲು ಧ್ರುವಂತೆ ಬರಬೇಕಾಯ್ತು ಆಚೆಗೆ. ಆ ಬಕೆಟ್ ಕೆಲಸ ಮಾಡಿಕೊಂಡು ಅಲ್ಲಿಗೆ ತೆಗ್ದಂಗೆ ಸೆಟ್ ಆಗವನೆ ಪಾಪ ಅವನು. ಇದು ಮೆಣಸಿನ್ಕಾಯಿ ಬಜ್ಜಿ ಇದ್ದಂಗಿದ್ದ, ಸುಧೀರ್ ಒಳಗಡೆ ಹೋಗಿ ತೂತೊಡೆ ಮಾಡಕ್ರ ಅವನ್ನ ನೋಡಿ ಆಚೆಗೆ ಬಂದ್ಬಿಟ್ಟ. ಸಿಂಹ ಹೋದಂಗೆ ಹೋದ, ಇಲ್ಲಿ ಬಂದಂಗೆ ಆಚೆ ಬಂದ್ಬಿಟ್ಟ. ಏನಂದ್ರೆ ಕೆಲವರೆಲ್ಲ ಹೋಗೋಕ್ಕೆ ಹೋಗ್ಬಾರ್ದು ಬಿಗ್ ಬಾಸ್ಗೆ, ಆಚೆ ಗತ್ತಾಗಿರ್ತಾರೆ, ಒಳಗಡೆ ಹೋಗಿ ಡೆಮ್ಮಿಯಾಗಿ ಬಂದ್ಬಿಡ್ತಾರೆ. ಇವಾಗ ಸುಧೀರು ತಿರ್ಗಾ ಐಪಿಗೆ ಬರೋಕ್ಕೆ ಇನ್ನೂ 4 ಫಿಲಮ್ ಮಾಡಬೇಕು. ಯಾಕಂದ್ರೆ ಇಲ್ಲೆಲ್ಲ ಡೆಮ್ಮಿ ಆಗೋಗೋಣೆ, ಗತ್ತಾಗೆ ಇದ್ದ ಆಚೆ ಕಡೆ ಡೆಮ್ಮಿ ಮಾಡೋಕಡೆ ಆಚೆ ಕಡೆ ಬರಲಿ ನೋಡೋಣ. ಅಂತ ಏನಿಲ್ಲ ಸರ್, ಅವನು ಎಲ್ಲಾರ್ತನ ಹೋಗಿ ಬಂದ ಲಾಸ್ಟ್ ಇಲ್ಲಿ ಸೇರ್ಕೊಂಡಾನೆ. ಈ ವಾರನ ಬರೋರು ಬಂದ್ಬಿಡ್ತಾನೆ ಅವನು. ಅವ್ನ್ದೇನು ಅವನು ಏನೂ ಇಲ್ಲ, ಅವನು ಬರೀ ಅಲ್ಲಿ ಇಲ್ಲಿ ಹೇಳೋದು, ಎಲ್ಲ ಹೋದ್ಮೇಲೆ ಅಲ್ಲಿ ಇಲ್ಲಿ ಹೇಳೋದು, ಇಲ್ಲಿ ಅಲ್ಲಿ ಹೇಳ್ಕೊಂಡು ಜೀವನ ಮಾಡ್ಕೊಂಡವನೆ. ಲಾಸ್ಟ್ ಆ ಹೆಣ್ಮಗು ಹೆಸ್ರು ಹೇಳ್ಕೊಂಡು ಈ ವಾರ ಅಲ್ಲಿ ತಗ್ಲಾಕೊಂಡವನೆ, ನೆಗೆಟಿವ್ ಮಾಡ್ಕೊಂಡು ಇವಾಗ ಅವನೇ ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಅವನು ಒಳ್ಳೆ ಜಾಗಕ್ಕೆ ಸೇರ್ಕೊಂಡವನೆ, ಬರ್ತಾನೆ ಆಚೆಗೆ ಅವನು. ಪ್ರೋಮೋ ನೋಡಿದೆ, ಏನು ಅವನ ಮೇಲೆ ಹಂಗೆ ಬೀಳ್ತಾರಲ್ಲ ಸರ್ ಗಿಲ್ಲಿ ಮೇಲೆ, ಏನು ಮಾಡಿಬಿಟ್ಟು ಅವನು, ಅವ್ನ ಮಾತು ಕೈ ಇವರು ಲಡಾಯ್ಸೋಕ್ಕಾಗ್ತಲ್ಲ. ನಾನು ಕೇಳ್ತೀನಿ ಅಶ್ವಿನಿ ಅಕ್ಕನಿಗೆ, ಅಲ್ಲಕ್ಕ ನಿನ್ನ ಮೇಲೆ ಎಷ್ಟು ಗೌರವ ಐತೆ, ಎಷ್ಟು ಫಿಲಮಲ್ಲಿ ಎಷ್ಟು ನೀನು ಆ್ಯಕ್ಟ್ ಮಾಡಿದ್ಯಾ, ಒಂದು ಅಲ್ಲಿ ಹಿರಿಯ ಸ್ಥಾನದಲ್ಲಿ ಇದೆಯಾ ನೀನು. ಅಶ್ವಿನಿ ಅಕ್ಕ ನೀನು ಕಾಂಪಿಟೇಟ್ರ್ ಅಲ್ಲ, ನೀನು ಅಲ್ಲಿ ಇದರಲ್ಲೇ ನಿನಗಿರೋಂಥ ಅನುಭವ ಆಗಿರ್ಬೋದು, ನಿನ್ನ ವಯಸ್ಸಾಗಿರ್ಬೋದು, ಎತ್ಕೊಂಬಾಕ ಅವ್ರಿಗೂ ಹೇಳ್ಕೊಡಕ್ಕ, ಹಿಂಗೆ ಮಾಡ್ತಾ ಇದೆಯಾ ತಪ್ಪಂತ ಹೇಳು. ಅದು ಏನಕ್ಕೆ ನೀನು ಆ ಪದಗಳು ಉಪಯೋಗಿಸ್ತಿಯಲ್ಲ ನಿನ್ನ ಬಾಯಲ್ಲಿ? ಇಂತಿಂಥ ಪದಗಳನ್ನ ಕೇಳಕ್ಕೆ ನನ್ನ ಕೈಗೆ ಆಗ್ತಾಯಿಲ್ಲ. ಬ್ಯಾರವ್ರು ಆ ಅನ್ನೋಕ್ಕಿಲ್ಲ, ಹಂಗೆ ಸಿಂಹ ಎಗರ್ದಂಗೆ ಎಗರ್ತಿ ಅವ್ರ ಮೇಲೆ. ನೀನು ಮಾಡೋದೇನಕ್ಕ? ನೀನು ಹೆಂಗೆ ಗಿಲ್ಲಿನ ಮಾತಾಡ್ತಾ ಇದೀಯ? ಯಾವ ಪದಗಳನ್ನ ನೀನು ಉಪಯೋಗಿಸ್ತಾ ಇದೀಯಾ? ಯಾರು ಪ್ರಶ್ನೆ ಮಾಡಬಾರ್ದ ನಿನ್ನ ಒಳಗಡೆ? ಎಲ್ಲರೂ ಕಂಟೆಸ್ಟೆಂಟ್ ತಾನೇ ಒಳಗಡೆ ಇರೋದು, ಏನಂತದು? ಸುದೀಪ್ ಅನ್ನೋರು ಸ್ಮೂತಾಗಿ ಅವ್ರು ಯಾಕೆ ಗೊತ್ತಾಗ್ತಾ ಇಲ್ಲ. ಹಂಗಂದ್ರೆ ಗಂಡು ಮಕ್ಕಳಿಗೆ ಒಳಗಡೆ ಹೆಣ್ಮಕ್ಳು ಏನೇ ಬೈದ್ರೂ ಸಹಿಸ್ಕೊಬೇಕಾ, ಹೊಡೆದ್ರೂ ಸಹಿಸ್ಕೊಬೇಕಾ? ಅದು ನಮ್ಮ ಗಂಡು ಮಕ್ಕಳು ಕೊಡ್ತಾರೆ, ಹೆಣ್ಮಕ್ಳು ಕೊಡ್ತಾರೆ ಗೌರವ. ಅದು ಬಿಟ್ಬಿಟ್ಟು ನೀವು ಕೆಟ್ಟ ಪದಗಳಿಂದ ನಿಂದೆ ಮಾಡೋಂಥ ಎಷ್ಟು ಮಟ್ಟಕ್ಕೆ ಸರಿ? ನೋಡಿದ್ದೀವಿ ಅವರು ಅಶ್ವಿನಿ ಅವರು ಪದಗಳು ಉಪಯೋಗಿಸೋದು. ಏ ಗೀ ಮಾತುಗಳು ಹೇಳೋಕ್ಕಾಗಲ್ಲ. ನಾವು ಪ್ರತಿಯೊಬ್ಬರೂ ಒಳಗಡೆ ಇರೋರು ಮಟ್ಟಲ್ಲ, ಇಡೀ ಕರ್ನಾಟಕದಲ್ಲಿ ಹೆಣ್ಮಕ್ಳಿಗೆ ಗೌರವ ಕೊಡೋಂಥದ್ದು ಗಂಡು ಮಕ್ಳ ಕರ್ತವ್ಯ. ಅಂದರೆ ನೀವು ಹಂಗೆ ಕೊಡಬೇಕಲ್ಲ. ನಿಮಗಿಂತ ಚಿಕ್ಕವನು ಗಿಲ್ಲಿ, ಆ ಪದಗಳು ಉಪಯೋಗಿಸ್ತಾ ಇದೀವ ನೀವು, ಆ ಹ್ಞೂ ಅಂದ್ಬಿಟ್ಟು ಬೇಡಕ್ಕ, ನಿಮ್ಮ ಇದಕ್ಕೂ ಅದಕ್ಕೆ ಸೆಟ್ಟೇ ಆಗಲ್ಲ. ವಿಶ್ವಾಸಗಳು ಎತ್ಕೊಳ್ಳಿ ಆಯಿತಾ. ಯಾರೇನಲ್ಲಿ ಗೂಟ ಹೊಡ್ಕೊಂಡಿರಲ್ಲ, ಎಲ್ಲರೂ ಒಬ್ರು ಒಂದು ವಾರ ವಾರ ಆಚೆಗೆ ಬರೇ ಬರ್ಬೇಕು ಸರ್. 3 ತಿಂಗಳು ಮನೆ ಅದು. ಯಪ್ಪ ಜಿನಿಯನ್ ಹೇಳಂಗಿಲ್ಲ, ಬ್ಯಾರ್ದೇ ದಿಶಕ್ಕೆ ತಲೆ ಹಾಕಲ್ಲ, ಹೆಚ್ಚಿಗೆ ಮಾತಾಡಲ್ಲ. ಅವ್ರದ್ದೇನೋ ಒಂದಿದು ಒಂಥರ ನಂಗೆ ತುಂಬ ಖುಷಿ ಏನಂತೆ, ರಘು ಅವರು ಏನೇ ಬಲಾಢ್ಯರು ಇರ್ಬೋದು, ಗಿಲ್ಲಿದು ಅವ್ರದ್ದು ಕಾಂಬಿನೇಷನು ಸೂಪರಾಗಿದೆ. ಒಂಥರ ಅಂಬರೀಷ್ ವಿಷ್ಣುವರ್ಧನ್ ಅವರು ಹೆಂಗಿದ್ದಾರೆ ಕುಚ್ಕೋತಾರ, ಆ ರೀತಿ ನೋಡ್ದಂಗೆ ಆಗುತ್ತೆ. ಚೆನ್ನಾಗಿದೆ, ಒಳ್ಳೆ ಕಾಂಬಿನೇಷನ್ ಇಬ್ಬರದು. ಒಂಥರ ಬ್ರದರ್ ಫ್ರಮ್ ಅನದರ್ ಮದರ್ ಇದ್ದಂಗೆ ಅಣ್ಣ ತಮ್ಮಂದಿರ ಅನ್ನೋಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಚೆನ್ನಾಗಿದೆ ಅವ್ರಿಬ್ಬರು ಕಾಂಬಿನೇಷನು, ಅವ್ರು ಮಾತಾಡೋ ರೀತಿ, ಅವ್ರು ನಗ್ಸೋಂಥ ರೀತಿ ಕರ್ನಾಟಕದ ಜನತೆಗೆ ಆಚೆ ಕಡೆಯಿಂದ ಒಳ್ಳೆ ಚೆನ್ನಾಗಿದೆ. ಅವ್ರು ಬಂದ ಮೇಲೆ ಚೆನ್ನಾಗಿಲ್ಲ ಅನ್ನೋದು ನಾನು ಬಯಸ್ತೀನಿ ಸರ್. ರಕ್ಷಿತಾ ಇಲ್ಲ ಸರ್, ಇವಾಗ ಆ ಹುಡುಗಿನೂ ಬರ್ತಾ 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 ಸೆಟ್ ಆಗ್ತಿದೆ ಆ ಮನೆಗೆ, ಆಗ್ತಿಲ್ಲ, ಆಡ್ತವ್ರೆ ಮಾಡ್ತವ್ರೆ, ಚೆನ್ನಾಗಿದ್ದಾರೆ, ಆಡಲಿ ಬಿಡಿ. ಇವಾಗೇನು ಯಾರೇನು ಯಾರು ಗೆಲ್ತಾರೋ ಬಿಡ್ತಾರೆ, ಎಲ್ಲ ನಮ್ಮ ಕನ್ನಡಿಗರೇ ಆಯಿತಾ. ಆರ ಹೆಣ್ಮಗುಗೆ ಯಾರು ಟಾರ್ಗೆಟ್ ಮಾಡಬೇಡಿ ಅಂತ ಹೇಳ್ತೀನಿ. ಆಯ್ತು, ತಪ್ಪು ಮಾಡಿರ್ತಾರೆ ಕೆಲವು. ಯಾವುದೋ ಒಂದು ವೀಡಿಯೋ ನೋಡಿದೆ ನಾನು ರಕ್ಷಿತಾ ಅವ್ರದ್ದು, ಆಟೋದಲ್ಲಿ ಕುಂತ್ಕೊಂಡು ಏನೋ ಮಾತಾಡಿ ಏನೋ ಬಿಡಿ, ಕರ್ನಾಟಕದಲ್ಲಿ ಏನೋ ಒಬ್ರು ನಮ್ಮವರೇ ಹಿಂಗೆ ಮಾಡಿಬಿಟ್ರು, ಮುಂದಕ್ಕೆ ಆ ಹುಡುಗಿ ಹೆಣ್ಮಗು ಬುದ್ಧಿ ಕಲ್ತ್ಕೊಂಡು ಒಳ್ಳೆಯದಕ್ಕೆ ಕಾಲಿ ಇಡಲಿ ಅಣ್ಣ. ಸರ್, ಸುದೀಪ್ ಅಣ್ಣ ಬಂದು ಎಲ್ಲರೂ ಕ್ಲಾಸ್ ತೊಗೊಂಡೇ ತೊಗೊತಾರೆ, ಯಾವುದು ಬಿಡಲ್ಲ. ಕೆಲವ್ರು ಹೇಳ್ತಾರೆ ಸರಿಯಾಗಿ ಅವ್ರನ್ನ ಇದು ತೊಗೊಳಲ್ಲ ಅಂದ್ಬಿಟ್ಟು, ಆಯಿತಾ? ಇವಾಗ ಅವರು ಇವಾಗ ಅಶ್ವಿನಿ ಅವರು ಸೈಲೆಂಟ್, ಫುಲ್ ಸೈಲೆಂಟ್ ಆಗ್ಬಿಟ್ರೆ ಟ್ರಿಗರ್ ಆಗಿಲ್ಲ ಅಂದಮೇಲೆ ಯಾರು ನೋಡ್ತಾರೆ ಬಿಗ್ ಬಾಸು? ನೋಡಿ, ಬಿಗ್ ಬಾಸ್ ಅಂದ್ರೆ ಏನು ಗೊತ್ತಾ, ಒಬ್ರಿಗೊಬ್ರು ಅಲ್ಲಿ ಹಿಂಗಿದ್ರೇ ನೀವು ನೋಡೋದು. ಇವಾಗ ಅಶ್ವಿನಿ ಅವ್ರು ಸೈಲೆಂಟ್ ಆಗಿಬಿಟ್ರೂ ಅಲ್ಲಿ ಮಜಾ ಬರೋಲ್ಲ, ನಿಮ್ಗೆ ನೋಡೋಕ್ಕಾಗಲ್ಲ. ಗಿಲ್ಲಿ ಸೈಲೆಂಟ್ ಆದ್ರೂ ಅಲ್ಲಿ ನಿಮ್ಗೆ ಮಜಾ ಇರೋಲ್ಲ. ಏನು ಗೊತ್ತಾ, ಒಳಗಡೆ ಅವ್ರವ್ರ ವೈಯಕ್ತಿಕ ಹೆಂಗಂಗಿದೆ ಅದು ನೋಡ್ಸೇನೆ ನಮಗೂ ಇಡ್ಸೋದು. ಒಬ್ನ ಒಳ್ಳೆಯನಾತಾನೆ, ಒಬ್ನ ಕೆಟ್ಟವನಾತಾನೆ ಅಷ್ಟೇ. ಅದು ನಮ್ಗೆಲ್ಲರಿಗೂ ಮನೋರಂಜನೆ ಬೇಕಲ್ಲ, ಮನೋರಂಜನೆಗೆ ತೊಗೊಳೋಣ. ಆದ್ರೆ ಒಳಗಡೆ ಆಡೋರು ಪದಗಳು ಉಪಯೋಗಿಸೋ ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡಿ ಮಾತಾಡಲಿ ಅನ್ನೋದು ಅಷ್ಟು ಬಿಟ್ಟರೆ ಎಲ್ಲರೂ ಇದ್ರೇ ಗಿಲ್ಲಿನೂ ಇರಬೇಕು, ರಕ್ಷಿತಾನೂ ಇರಬೇಕು, ಅಶ್ವಿನಿ ಅವರು ಇರಬೇಕು. ಇವೆಲ್ಲ ಇದ್ರೇ ಬಿಗ್ ಬಾಸಲ್ಲಿ ಒಂದು ಮಜಾ. ಇಲ್ಲಾಂದರೆ ಅದಕ್ಕೆ ಇದೇ ಇರಲ್ಲ, ತೂಕನೇ ಇರಲ್ಲ. ಇನ್ನೂ ಹಿಂದ್ಗಡೆ ಅವರಲ್ಲ ಕೆಲವರೆಲ್ಲ ಇವ್ರನ್ನ ನೋಡ್ಕೊಂಡು ತಮಾಷೆ ನೋಡ್ಕೊಂಡು ಹಿಂದೆ ಕುಂತಾರಲ್ಲ ಪ್ರಜೆಗಳ ಥರ, ಅವ್ರ ಥರ ಇದ್ರೆ ಡಮ್ಮಿ ಎದ್ದೋಗ್ಬಿಡುತ್ತೆ. ಗತ್ತಾಗಿರ್ಬೇಕು ಯಾರೇ ಆಗಿರಲಿ.